ರಾಮ ವರ ಆಗ್ತದ, ಶಾಪ ಆಗ್ತದ?
ಅದು ರಾಮ ನೋಡಿ, ನಾವು ದೇವರನ್ನ ಪೂಜೆ ಮಾಡುವಾಗ ನಿಷ್ಕಳಂಕ ಮನಸ್ಸಿನಿಂದ ಪರಿಶುದ್ಧತೆಯಿಂದ ಪೂಜೆ ಮಾಡಿದಾಗ ಮಾತ್ರ ಪೂಜೆಗೆ ಅರ್ಹತೆ ಅಷ್ಟೇ. ಸ್ವಾರ್ಥ ಇಟ್ಕೊಂಡು ನಾವೇನೇ ಮಾಡಿದ್ರು ಕೂಡ ಅದಕ್ಕೆ ಪ್ರತಿಫಲ ಭಗವಂತ ದಯಪಾಲಿಸಲ್ಲ ಅಂತಕ್ಕಂಥದ್ದು ಹಿಂದಿನಿಂದನೂ ಕೂಡ ಇತಿಹಾಸದಲ್ಲಿ ನಾವೆಲ್ಲ ನೋಡಿದ್ದೀವಿ, ಗೊತ್ತಾಯ್ತಾ? ಅದರಿಂದ ನಾವು ರಾಮನ ಎಲ್ಲ ಜನರು ಭಕ್ತ, ರಾಮರಾಜ್ಯದ ಕಲ್ಪನೆ ನಮ್ಮದು. ಎಲ್ಲ ಧರ್ಮದವರು ಒಂದೇ, ಅವ್ರವ್ರ ಧರ್ಮ ಅವರಿಗೆ ಹೆಚ್ಚಿರ್ತದೆ. ಅದು ಯಾವುದೇ ಧರ್ಮ ಇನ್ನೊಂದು ಧರ್ಮ ದ್ವೇಷ ಮಾಡಬೇಕು ಅಂತಕ್ಕಂಥದ್ದು ಯಾವ ಧರ್ಮದಲ್ಲೂ ಬರೆದಿಲ್ಲ. ಇಸ್ಲಾಂ ಧರ್ಮ ಇರಲಿ, ಕ್ರಿಶ್ಚಿಯನ್ ಧರ್ಮ ಇರಲಿ, ಸಿಖ್ ಧರ್ಮ ಇರಲಿ, ಪಾರ್ಸಿ ಇರಲಿ, ಹಿಂದೂ ಇರಲಿ, ಎಲ್ಲವೂ ಅಷ್ಟೇ. ಆದರೆ ರಾಮರಾಜ್ಯದ ಕಲ್ಪನೆ ಏನಪ್ಪ ಅಂದರೆ ಮಾನವ ಧರ್ಮಕ್ಕೆ ಅವರು ಎಡೆ ಮಾಡ್ತಕ್ಕಂಥದ್ದು. ಇವೆಲ್ಲ ಧರ್ಮಗಳು ಧರ್ಮದ ಆಧಾರದ ಮೇಲೆ ನಮ್ಮ ರಿಲಿಜಿಯನ್ ಏನು ಅಂತ ನಾವು ಕರಿತೀವಿ, ಅದ್ರ ಮೇಲೆ ಬರ್ತಕ್ಕಂಥ. ಆದರೆ ಮಾನವ ಧರ್ಮ ಎಲ್ಲ ಧರ್ಮಕ್ಕಿಂತ ಶ್ರೇಷ್ಠವಾದಂಥ ಧರ್ಮ. ಆ ಧರ್ಮವನ್ನು ನಾವು ಕಾಣಬೇಕು ಅಂತಕ್ಕಂಥದ್ದೇ ರಾಮರಾಜ್ಯದ ಕಲ್ಪನೆಯೂ ಕೂಡ.
ಸರ್, ಇವತ್ತು
ಸರ್, ಇವತ್ತು ಹೋಮ ಮಾಡಿದಿರಿ ಸರ್.
ಈಗ ಸರ್, ಮೋದಿ
ayodhye ಯಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ ರಾಜೀವ್ ಗಾಂಧಿ ಅವರೇ ಮೂಲ ಕಾರಣ ಅಲ್ಲ ಸರ್?
ಸರ್, ಹೋಮ ಮಾಡಿದಿರಿ, ಏನು ಸಂಕಲ್ಪ ಮಾಡ್ಕೊಂಡ್ರಿ ಏನಾದ್ರು?
ಸಂಕಲ್ಪ ಏನಿಲ್ಲ, ಜನಕ್ಕೆಲ್ಲ ಒಳ್ಳೇದಾಗ್ಲಿ, ಮಳೆ ಬೆಳೆ ಆಗ್ಲಿ, ನಮ್ಮ ಜನ ನೆಮ್ಮದಿಯಿಂದ ಇರ್ಲಿ ಅಂತಕ್ಕಂಥದ್ದು ನಮ್ಮ ಪ್ರಾರ್ಥನೆ.
ಸರ್, ಮೋದಿಯವರು ತುಂಬಾ
ನಿಮ್ದೇನ್ ಕೌಂಟರ್ ಅಲ್ಲ ಸರ್ ಇದು?
ಆ
ಉಪವಾಸ ಮಾಡಿ, ಜಪ ಮಾಡಿ.
ಈ ಪೂಜೆ ಬಿಜೆಪಿಗೆ ಏನ್ ಕೌಂಟರ್ ಅಲ್ಲ ಇದು?
ಕೌಂಟ್ರ್ಯಾಕ್ ಮಾಡಕ್ ಹೋದ್ರೆ ನಮ್ಗೆ ಬಿಜೆಪಿ ಅವ್ರು ಪೂಜೆ ಮಾಡಿಸ್ತಾವ್ರ. ನಮ್ಮ ಆತ್ಮ ಶುದ್ಧಿಯಿಂದ ನಿಷ್ಕಲಂಕ ಮನಸ್ಸಿನಿಂದ ನಮ್ಮ ಸ್ವಯಂ ಆಗಿ ನಾವು ಮಾಡ್ತಕ್ಕಂಥ ಪೂಜಾ ಕಾರ್ಯ.
ಸರ್, ಪ್ರಧಾನಿ ಇವತ್ತು
ಇವತ್ತೇ ಮಾಡಿದ್ರೆ.
ಇವತ್ತು ಅವ್ರ್ಯಾರೋ ಪಂಡಿತರು ನಮ್ಮ ಕರ್ನಾಟಕದವರೇ ಫಿಕ್ಸ್ ಮಾಡೋದು 12 ಗಂಟೆ ನಂತರ ಬಹಳ ಪ್ರಾಶಸ್ತ್ಯವಾಗಿದೆ. ನಾವು 12 ಗಂಟೆಗೆ ಒಂದು ಪೂಜೆ ಮಾಡೋಣ. ದೇಶಕ್ಕೆ ಒಳ್ಳೇದಾಗ್ಲಿ, ಜನರಿಗೆ ಒಳ್ಳೇದಾಗ್ಲಿ, ಎಲ್ಲ ಧರ್ಮದವರು ಕೂಡ ನೆಮ್ಮದಿಯ ಜೀವನವನ್ನ ಮಾಡುವಂಥ ವಾತಾವರಣ ನಮ್ಮ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಬರಲಿ ಅಂತಕ್ಕಂಥ ಪ್ರಾರ್ಥನೆ.
ಸರ್, ಇವತ್ತು ಕುಟುಂಬ ಸಮೇತ ಇಲ್ಲಿ ಪೂಜೆ ಮಾಡಿದಾರ?
ಸರ್ ಸರ್
ಮುಂದಿನ ದಿನಗಳಲ್ಲಿ ಕುಟುಂಬ ಸಮೇತ ayodhyeಗೆ ಹೋಗುವಂತ ಚಾನ್ಸಸ್ ಏನಾದ್ರು ಇದೆಯಾ?
ಯಾಕೆ ಹೋಗ್ಬಾರ್ದು? ಏನು ayodhya ರಾಮ ಅವ್ರದ್ದು ಇವ್ರದ್ದೇನು ಜಾಗೀರಿ ಕೊಟ್ಟಿದ್ದೀವೋ ಅವ್ರಿಗೆ?
ಸರ್.
ನೋಡಿ, ನಾವು ಎಲ್ಲಿ ನಮ್ಮ ದೇವರು ಅಂತ ಹೇಳಿ ನಮ್ಮ ಮನಸ್ಥಿತಿನ ನಾವು ಇಟ್ಕೊಂಡು ಪೂಜೆ ಮಾಡ್ತೀವಿ, ಅಲ್ಲಿ ದೇವ್ರು ಕಾಣ್ತೀವಿ ನಾವು. ನಾನು ಭಾಳ ಸರಿ ಹೇಳಿದ್ದೀನಿ, ನೀವೆಲ್ಲ ಗಮನಿಸಿದಿರಿ ಎಲ್ಲ ಗೊತ್ತಿಲ್ಲ. ನಾವೆಲ್ಲ ಬೇಸಾಯ ಮಾಡೋವಾಗ ಸಗಣಿಗೆ ಗರಿಕೆ ಇಟ್ಬಿಟ್ಟು ಪಕ್ಕದಲ್ಲಿ ಬೆಂಚ್ಕಲ್ಲಿ ಇಟ್ಬಿಟ್ಟು ನಾವು ಬೆನಕ ಅಂತ ಹೇಳಿ ಪೂಜೆ ಮಾಡಿದ್ವಿ ನಾವು. ಹಂಗನ್ಬಿಟ್ಟು ಈಗಿನ ಹುಡುಗರೆಲ್ಲ ಬಂದು ಏನಪ್ಪ ಈ ರಾಜಣ್ಣ ತಲೆ ಕೆಟ್ಟೋಗೋದು, ಸಗಣಿ ಪೂಜೆ ಮಾಡ್ತಾವನೆ ಅಂದ್ಬಿಟ್ರೆ, ಅಂದ್ರೆ ನಾನು ಹೇಳೋದು ನಮ್ಮ ನಂಬಿಕೆ. ಎಲ್ಲಿ ದೇವ್ರಿದಾನೋ ಅಲ್ಲಿ ದೇವ್ರಿದಾನೆ, ದೇವ್ರಿಲ್ಲ ಅಂದ್ರೆ ಇಲ್ವೇ ಇಲ್ಲ. Thank you. ನೀವೆಲ್ಲ ನೀವು ನಮ್ಮದನ್ನ ಸ್ವಲ್ಪ ಒಳ್ಳೆ ತೋರ್ಸಪ್ಪ.